ನೀ ಬಂದು ನಿಂತ ನಿಂತ ನೀ ಕಂಡ ಕಂಡ ನೀ ಸೆಳೆದ ಸೋತೆ ನಾನಾಗ.
ಲೇ ಮಹೇಶ,
ಲೇ ಬಾರ ಮಂಜ, ಎತ್ತೋಗಿದ್ದ?
ಏನೋ ಕೆಲಸ ಇತ್ತು, ಊರ್ಗ್ ಹೋಗಿದ್ನಿ. ಏನಂತ? ಹಾ, ನಿಮ್ಮ ಅಮ್ಮನ್ ಕೇಳ್ದ?
ಲೇ ಅವ್ಳಿಗೆ ಆಗಲ್ಲ ಅಂತಂದ್ಲ ನಿನ್ನ ಮದ್ವೆ.
ಲೇ ಮಾತುಗಳೇ ಬರಲ್ಲ ಅಂತಂದಲ್ಲ?
ಅಯ್ಯೋ ಮಾತುಗಳು ಬರಲ್ಲ ಅಂತ ಅನ್ಕೊಂಡಿದ್ನೆ, ಮಾತುಗಳು ಬರ್ತವೆ ಹುಡ್ಗಿಕ, ಮಾತಾಡ್ತಾಳೆ.
ಹಾ, ನಿಂದೇನ ಹಣೆ ಬರಲೇ ಇಂಥದ್ಲೇ. ಥ ತರಿಕೆ ಬೇಜಾರಾತೈತ ನಂಕಲ್ಲೇ ನಿನ್ನ ಹಣೆ ಬರ ನೋಡ್ತಾ ಇದ್ರೆ.
ಯಾಕ ಏನಾಯ್ತಾ?
ಅಲ್ಲ, ಅದ್ಯಾರೋ ಒಬ್ಳು ದುಡ್ಡು ದುಡ್ಡು ಅಂತ ಸಾಯ್ತಾ ಇದ್ಲು. ಹಾ, ಇವಾಗ ಇವಳು ನೋಡಿದ್ರೆ ಮಾತುಗಳು ಬರಲ್ಲ ಅಂತ ನಿಮ್ಮ ಮನೆಗೆ ಇಷ್ಟದಿಂದ ನಾಟಕ ಆಡ್ತಾ ಇದ್ಲು. ಇವಾಗ ನಿನ್ ಮಾತುಗಳು ಬರ್ತವೆ ಅಂತ ಹೇಳ್ತಾ ಇದೀಯಾ? ಏನ ನಿನ್ನ ಹಣೆ ಬರ? ಎಲ್ಲ ನಿಂಗೆ ಮೋಸ ಮಾಡೋರಲ್ಲೇನಾ?
ಹೌದೇನಾ ಹಂಗಂತೀಯಾ?
ಅದೇನೋ ನಿಂಕ ಮದ್ವೆ ಹಣೆ ಬರ ಬರ್ದಂಗಿಲ್ಲ ಬಿಡ. ಎಲ್ಲ ನೋಡ್ಕೊಳ್ಳಿ ಬಿಡು. ನಿಮ್ಮ ಅಮ್ಮನ್ ಕೇಳು, ನಂಗೆ ಕೊಟ್ಟು ಮದ್ವೆ ಮಾಡು ಅಂತ.
ಓ ಇನ್ನೇನಿಲ್ಲ ಅಷ್ಟೇ, ನಮ್ಮ ಅಮ್ಮನ ಪರ್ಕೆತ್ಕೊಂಡು ನಿಂತು ಬೀಳ್ತಾಳೆ ನಂಕ.
ಏನ್ ಹಂಗಾದ್ರೆ ನಿಮ್ಮ ಅಮ್ಮನ್ ನಿಂಗೆ ಕೊಟ್ಟು ಮದ್ವೆ ಮಾಡ್ಬೇಕು ಅಂತಾಳೆ ನಾ ಹುಡುಗಿನ?
ಇರ್ಬೋದೇನೋ, ಇವಾಗ ನಾಳೆ ಹೋಗಿ ನಮ್ಮ ಅಪ್ಪನ ಕರ್ಕೊಂಬರ್ಬೇಕು.
ಏನಕ್ಕ ನಿಮ್ಮ ಅಪ್ಪನ್ ಕರ್ಕೊಂಬರೋದು?
ಅದೇನೋ ತಿಳಿತಪ್ಪ ನಂಕ, ನಮ್ಮ ಅಮ್ಮನ ಹೋಗಿ ನಿಮ್ಮ ಅಪ್ಪನ ಕರ್ಕೊಂಬೋಗಂತ ಹೇಳಿದ್ಲು.
ಲೇ, ನೀನ್ ಹಣೆನಾಗ ಹುಡುಗಿರ ಹೆಸ್ರು ಬರ್ದಂಗಿಲ್ಲ. ನನ್ನ ಮಾತು ಕೇಳ, ನಿಂಗೆ ಬೇಡ ಹುಡುಗಿರ್ ಸವಾಸ. ಅವಳು ನೋಡಿದ್ರೆ ಹಂಗೆ ಮೋಸ ಮಾಡಿದ್ಲು, ಇವಳು ಇಷ್ಟಿನಿಂದ ಮಾತಿಗೆ ಬರಲ್ಲ ಅಂತ ಇದ್ಲು. ನೀವು ಆ ಹುಡುಗಿನ ಮನೆಗೆ ಬಿಟ್ಬಿಟ್ಟು ಆ, ನೀನು ನಿಮ್ಮ ಅಮ್ಮನ ತೋಟದ ಬಂದ್ಬಿಡ್ತೀರಾ. ಇರೋ ಬರೋ ದುಡ್ಡೆಲ್ಲ ಎತ್ಕೊಂಡು ಓಡೋದ್ರೆ ಏನ ಮಾಡ್ತೀಯಾ?
ಹೌದಲ್ಲೇನಾ, ನಾನು ಯೋಚನೆ ಮಾಡಿಲ್ಲ ನೋಡು.
ಮಾತಾಡ್ತಾಳಲ್ಲ, ಯಾವ ಊರು ಏನು ಅಂತ ಏನೋ ಹೇಳಿದ್ಲಾ?
ಹ್ಞೂ ಹೇಳಿದ್ಲು, ಇದೇ ಪಕ್ಕದೂರಂತೆ.
ಪಕ್ಕದೂರು?
ಹ್ಞೂ ಪಕ್ಕದೂರಂತೆ, ಅವ್ರ ಚಿಕ್ಕಮ್ಮನು ಅವ್ರ ಚಿಕ್ಕಮ್ಮನ ಮಗಳು ಎಲ್ಲ ಅವರಂತೆ.
ಲೇ, ನನ್ನ ಮಾತು ಕೇಳು. ಇಲ್ಲ ನಂಕನ ಕೊಟ್ಟು ಮದುವೆ ಮಾಡು, ಇಲ್ಲ ಆ ಹುಡುಗಿನ ಮನೆಯಿಂದ ಕಳಿಸು. ಎರಡರಾಗ ಒಂದು ಕೆಲಸ ಮಾಡು. ಸರಿಲ್ಲ ಸರಿಲ್ಲ, ನಿಂಗೆ ಚಿಕ್ಕೋರೆಲ್ಲಾನು ನಿಂಗೆ ಮೋಸ ಮಾಡೋರು. ಆ ಹುಡುಗಿ ಒಳ್ಳೆ ಒಳ್ಳೆ ಆಗಿದ್ದಿದ್ರೆ ಫಸ್ಟೇ ಮಾತಾಡ್ತಾ ಇದ್ಲು ತಾನೆ? ಹಾಂ, ನಂಗೆ ಬಾಯಿ ಮಾತು ಬರ್ತದೆ ಅಂತ ಹೇಳ್ತಾ ಇದ್ಲು ತಾನೆ? ಇಷ್ಟಿಂದ ಯಾಕೆ ಸುಮ್ಮನೆ ಇದ್ಲು? ಹಾಂ.
ಲೇ ಏನಿಲ್ಲ ಬಿಡ ಮಂಜ, ಅವ್ರಿಗೆ ಅವ್ರ ಚಿಕ್ಕಮ್ಮನ ಕರ್ದಿಗ್ಲು ಬಿಟ್ಬಿಟ್ಟ ಹಂಗೆ ಇದ್ದಿದ್ದು ಪಾಪ, ಒಳ್ಳೆಯವಳು ಬಿಡ.
ಲೇ, ನಿಂಗ ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡಿಸೋ ಜವಾಬ್ದಾರಿ ನಂದು, ಆಯ್ತಾ? ನಾನು ನಿನ್ನ ಪ್ರಾಣ ಸ್ನೇಹಿತನು, ಇಬ್ರು ಜೊತೆಗೆ ಬೆಳೆದಿರುತ್ತಾನೆ. ಹಾಂ, ನನಗೆ ಹುಡ್ಗಿನ ಕೊಟ್ಟು ಮದುವೆ ಮಾಡ. ನಾನು ಆ ಹುಡುಗಿನ ಇಷ್ಟ ಬಿಟ್ಬಿಟ್ಟಿದ್ದೀನಿ. ಅದ್ರ ಮೇಲೆ ಇನ್ನೇನು ಹೇಳಕ್ಕಾಗಲ್ಲಪ್ಪ ನಾನು. ಇನ್ನೇನು ನಿನ್ ಕಾಲಿಗೆ ಬಿದ್ದು ಕೇಳ್ಕೊಳಕತ್ತೈತೆ ನಾನು.
ಆಯ್ತು ಬಿಡ, ನಮ್ಮ ಅಮ್ಮನ ಹತ್ರ ಮಾತಾಡ್ತೀನಿ.
ಹಾಗಾದ್ರೆ ಇಲ್ಲೇ ಪಕ್ಕದೂರ ಅವ್ರದ್ದು?
ಹ್ಞೂ ಪಕ್ಕದೂರು. ಹ್ಞೂ ಲಕ್ಷ್ಮಿ ಅವ್ರ ಚಿಕ್ಕಮ್ಮನು ಅವ್ರ ಮಗಳೇ ಎಲ್ಲ ಅವರಂತೆ.
ಏ ಮಹೇಶ,
ಬಾಮ ಅಮ್ಮ, ಆಗ ಮಂಜಿನ್ ಬಂದವನೆ, ಲಕ್ಷ್ಮಿನ ಮದುವೆ ಆಗ್ತೀನಿ ಅಂತ. ಅವನ ಏನೋ ಆಸೆ ಪಟ್ಬಿಟ್ಟವನ, ಹೋಗ್ಲಿ ಕೊಟ್ಟು ಮದುವೆ ಮಾಡಮ್ಮ ಲಕ್ಷ್ಮಿನ ಮಂಜಿನ್ಕ.
ಏ ಅಲ್ಲಿ ನೀರು ತುಂಬತ್ತವೆ, ನೀರು ಆಫ್ ಮಾಡ್ಬಿಟ್ಟು ಹೋಗು ಹೋಗು. ಎಷ್ಟೊತ್ತಾಯ್ತೋ ಏನೋ ಬಿಟ್ಟು ಹೋಗ, ಆಫ್ ಮಾಡೋಗು. ಏನ್ ತಿಳಿಯಲ್ಲ ನಿಂಗೆ ಕಷ್ಟ ಮಾತ್ರ. ಹಾ,
ಹ್ಞೂ ಇರೋ, ಆಫ್ ಮಾಡ್ಬಿಟ್ಟು ಬರ್ತೀನಿ, ಮರ್ತೋಗ್ಬಿಟ್ಟಿದ್ದೀನಿ ನಾನು.
ಫಸ್ಟ್ ನೀರು ಆಫ್ ಮಾಡೋಗು. ನೋಡಪ್ಪ ಮಂಜ, ನಾ ಹುಡುಗಿ ನಾನು ಮಹೇಶ್ ಹಿಂಗೆ ಮಾಡ್ಕೊಬೇಕು ಅಂತ ನಾನು ಅನ್ಕೊಂಡಿದ್ದೀನಿ. ಸುಮ್ಮನೆ ಇಲ್ದಿದ್ದೆಲ್ಲ ಹೇಳಿ ಅವ್ನ ತಲೆ ಕೆಡಿಸ್ಬೇಡಪ್ಪ ನೀನು. ಆ ಹುಡುಗಿ ಒಳ್ಳೆ ಹುಡುಗಿ. ಹಂಗಲ್ಲಕ್ಕೋ ನಾಗಕ್ಕ, ಹುಡುಗಿ ಚೆನ್ನಾಗಿತ್ತು, ನಾನೇ ಮದುವೆ ಮಾಡ್ಕೊಳ್ಳೋಣ ಅಂತಿದ್ದೀನಿ. ನನಗೆ ಕೊಟ್ಟು ಮದುವೆ ಮಾಡ್ರಕೋ. ಆ ಚಿಕ್ಕಮ್ಮನವ್ರು ಬೇರೆ ಇಲ್ಲೇ ಅಂತ ಇರೋದು, ಬೇಕಾದ್ರೆ ನಾನು ಅಲ್ಲಿ ಹೋಗಿ ಮಾತಾಡ್ತೀನಿ. ಆ ಹುಡುಗಿಗೆ ಯಾರು ಇಲ್ಲ ಅಂತಪ್ಪ, ಯಾರು ಇಲ್ಲ ಅಂತ ಯಾರು ಹೇಳಿದ್ದು? ಅವ್ರ ಚಿಕ್ಕಮ್ಮನವ್ರು ಇಲ್ಲೇ ಇರೋದು ಅಂತ.
ನಾನೇ ಅಮ್ಮ ಹೇಳಿದ್ದು,
ಈಗ ಬಾಯಿ ಮೇಲೆ ಬರಾಕ್ಬೇಕು, ಇಲ್ದಿದ್ದೆಲ್ಲ ಸುಳ್ಳು ಹೇಳ್ತೀಯನಾ? ಹಾ,
ನಾನೇ ಸುಳ್ಳು ಹೇಳಿದ್ನ? ನೀನೇ ತಾನೇ ಹೇಳಿದ್ದು ಅವ್ರ ಚಿಕ್ಕಮ್ಮನವ್ರು ಇಲ್ಲೇ ಇರೋದು ಅಂತ.
ಬಂದಿದ್ರು ಅವ್ರ ಮಂತಕ್ಕ ಅಂತ.
ಬಾಯ್ ಮುಚ್ಕೊಂಡಿರ್ಬೇಕು ನೀನು. ನಿನ್ ಯಾಕೆ ಇವಾಗ ನಾನು ಇದೀನಲ್ಲ ಮನೆಗೆ ದೊಡ್ಡೋಳು, ನಿಂದೇನ್ ಮಾತು? ಹಾ ನೋಡಪ್ಪ ಮಂಜ, ಸುಮ್ಮನೆ ನೀನು ಹೇಳಿದ್ನೇ ಹೇಳ, ಅವ್ನ ತಲೆ ತಿನ್ಬೇಡ, ನಾನು ಕೊಡಲ್ಲ ಅಷ್ಟೇ. ಸರಿ ಬಿಡು, ಆ ಹುಡ್ಗಿನ ಹೆಂಗ್ ಮದ್ವೆ ಆಗ್ಬೇಕು ಅಂತ ನಾನು ತಿಳಿಯೋದು ಆತೀನಿ. ಏನ್ ಹೆಂಗ್ ಮದ್ವೆ ಆಗ್ಬೇಕು? ಹಾ
ಲೇ ಯಾಕ ಮಂಜ?
ಆ ಹುಡ್ಗಿನ ಹೆಂಗ್ ಮದ್ವೆ ಆಗ್ಬೇಕು ಅಂತ ನಾನು ತಿಳಿಯೋದು ಬಿಡ, ನಾನು ಆತೀನಿ. ಏ ನಿಮ್ಮ ಅಮ್ಮನೇನು ಒಂಬತ್ತು ತಿಂಗಳು ಹೊಟ್ಟೆ ಇಟ್ಕೊಂಡು ಎತ್ತು ಹೊತ್ತು ಸಾಕೋಳ? ಹಾ ಲೇ ಮಹೇಶ, ನೀನು ಒಂದೊಂದು ಕೆಲಸ ಅಲ್ಲ ಮಾಡೋದು, ನನ್ನ ತಲೆ ಮೇಲೆ ಕಲ್ ಚಪ್ಪಲಿ ಎಲ್ದು ಬಿಡ್ತೀಯ ನೀನು.
ನಾನೆಲ್ಲ ಕಲ್ಚೋಪಡಿ ಹೇಳ್ತಾ ಇರೋದು, ನೀನು ನನ್ನ ತಲೆ ಮೇಲೆ ಎಳಿತಾ ಇದೀಯಾ? ಓಹ್, ಅವ್ನು ಹೇಳ್ತಾ ಇರೋದೆಲ್ಲ ಸರಿಗಾನೆ ಅದೇ. ಅವಳಿಗೆ ಯಾಕ ಮಾತಾಡಕ್ ಬಂದ್ರು ಮೂಗಿ ಹಂಗಿರ್ಬೇಕಾಗಿತ್ತು, ಮಾತಾಡ್ಬೇಕಾಗಿತ್ತಾನೆ? ಅವಳೇನ ನಮ್ಮ ಮನೆಗಿರೋ ಒಡವೆ ದುಡ್ಡು ಎತ್ಕೊಂಡು ಹೋಗಿ ಬಂದಿರೋದು ಅವಳು.
ಮುಚ್ಚ ಬಾಯಿ ಸಾಕು, ಒಳ್ಳೆಯವಳ ಹುಡುಗಿ. ಅವ್ರ ಚಿಕ್ಕಮ್ಮನು ಹೊಡಿತಾ ಇದ್ದಿದ್ದಕ್ಕ ದಿಗ್ಲಿ ಬಿಟ್ಟು ಹಂಗಾಗಿರೋದು ಇವರು ಅಂತ ಜನಗಳೇನೋ ಅಂತ. ಅದಕ್ಕೆ ಮಾತಾಡ್ದಿರ ಸುಮ್ಮನೆ ಇದ್ದಿದ್ದವಳು.
ಹ್ಞೂ, ನಿನ್ ಮಾತು ಕೇಳು, ನೀನು ಹೋಗಿ ನೀನು.
ಪಕ್ಕದೂರಾಗ ಅವ್ರ ಚಿಕ್ಕಮ್ಮನವ್ರು ಅವ್ರೆ ಅಂತ ಅವ್ನಿಗೇನು ಕೇಳಕ್ ಹೋಗಿದ್ ನೀನು? ಏನಕ್ಕೆ ಹೇಳಕ್ ಹೋಗಿದ್ದ? ತಿರ್ಗಾ ಅವ್ರು ಬಂದು ಕರ್ಕೊಂಡೋಗಿ ಒಯ್ದು ಒಯ್ದು ಅಂತ ಸಾಯಿಸ್ಬಿಟ್ಟು ಬಿಸಾಕ್ಬಿಡ್ಲಿನಾ?
ಮಾವ್, ಅವ್ನ ಮದುವೆ ಆಗ್ತಾನಂತ ನೀನು ಕಲ್ತಿರಮ್ಮ, ಏನಮ್ಮ ಹೇಳಿದ್ದು ಹೇಳ್ತಾ ಇದೀಯ ನೀನು? ಯಾಕ ನೀನು ನನ್ನ ಮೇಲೆ ಜಗಳಕ್ಕೆ ಬರ್ತಾ ಇರೋದು?
ಹೋಗ್ಯಾ ನಿಮ್ಮ ಅಪ್ಪನ ಕರ್ಕೊಂಡು ಬಾ, ಹೋಗ್ ಹೋಗ್ ನಿಮ್ಮ ಅಪ್ಪನ ಹತ್ರ ಮಾತಾಡ್ಬೇಕು ನಾನು.
ನಂಗೆ ಇವಾಗ ಬಿಡುವಿಲ್ಲ, ನಾನು ಹೋಗ್ಬೇಕು, ಕಾಣದ ಕೆಲ್ಸದೆ.
ಒಟ್ನಾಗ ಇವನೇನೋ ಒಂದು ಗತಿ ಮಾಡ್ತಾನೆ ಅವಳನ್ನ, ಏನ್ ಮಾಡೋದು? ಹಾ ಮನುಷ್ಯ, ನನ್ನ ಮಾತು ಕೇಳ್ತೀಯೋ ಇಲ್ಲ? ನೀನಾಗಣ ನನ್ನ ಮಾತು ಕೇಳಿಲ್ಲ ಅಂದ್ರೆ ನಾನು ಇರೋದೇ ಇಲ್ಲ ನೋಡ್ಕೊ, ಎಲ್ಲ ದೂರ ಹೊರ್ಟೋಗ್ಬಿಡ್ತೀನಿ.
ಮಾ ಯಾಕಮ್ಮ ನನ್ನ ಪ್ರಾಣ ಹಿಂಗೆ ತಿಂತ ಇದೀಯ ನೀನು? ಹಾಂ
ಹೋಗ್ ನಿಮ್ಮ ಅಪ್ಪನ ಕರ್ಕೊಂಡ್ ಹೋಗ.
ಆಗ್ಬಿಡು, ಇವತ್ತು ಹೋಗಲ್ಲ, ನಾಳೆ ಬೆಳಗ್ಗೆನೇ ಓದ್ತೀನಿ. ಹೋಗ್ ಹೋಗ್ ಅಲ್ಲಿ ಕಳೆ ಹೊರ್ದಕ್ಕೆ ಹೋಗು.
ಇಲ್ಲ, ನಾನು ಹೋಗಲ್ಲ, ನಾನು ಮನ್ಕೋಬೇಕು.
ಅದೇ ಮನೆ ಮನೆ ಅಂತ ಇರ್ತೀಯ? ಈ ಅಮ್ಮನ್ಗೆ ಏನೋ ಆಗೋಗ್ಬಿಟ್ಟದು ಹೋಗಪ್ಪ, ಮುಂಚೆನೇ ಚೆನ್ನಾಗಿದ್ಲು, ಈ ನಡುವೆ ಓ ಅಂತಾಳೆ, ಮಾತು ಮಾತ್ಕುನು ಜಗಳ ಮಾಡ್ತಾಳೆ. ಲೇ ಹೋಗಿಲ್ಲ ನೀನು, ಎಲ್ಲಿದ್ದೆ ಇಷ್ಟೊತ್ತು?
ಲೇ, ಆ ಗಿಡದ ಮರ್ಗ ನಿಂತ್ಕೊಂಡಿದ್ನಾ, ನಿಮ್ಮ ಅಮ್ಮನ ಹೋಗೋದಕ್ಕೆ ಕಾಯ್ಕೊಂಡಿದ್ನೆ.
ಏನಲ್ಲೇ ನಿನ್ ಗೋಳು ಲೇ, ಒಂದ್ ಕಡೆ ನಮ್ಮ ಅಮ್ಮನು ಒಂದ್ ಕಡೆ ನೀನು. ಥೂ, ನಾನು ತಲೆಕಾಯಿ ತಿಂದಾಗ್ತಾ ಇದ್ದೀರಪ್ಪ. ಆ ಹುಡ್ಗಿ ಅದೆಲ್ಲಿದ್ಲು ಅದೇನೋ ನನ್ನ ನೆಮ್ಮದಿ ಎಲ್ಲ ಕಳೆದ್ಬಿಟ್ಲು ಬಂದು.
ಎಲ್ಲ ಸರತ್ತದ ಬಿಡ, ಇವಾಗ ಹೋಗಿ ಆ ಹುಡುಗಿಯವ್ರ ಮನೆಗೆ ಮಾತಾಡ್ತೀನಿ ನಾನು, ಅವ್ರ ಚಿಕ್ಕಮ್ಮನ ಹತ್ರ.
ಹಂಗೆಲ್ಲ ನಾ ಮಾಡ್ಬಿಟ್ಟೆ ಲೇ, ನಮ್ಮ ಅಮ್ಮನ್ ತಿಳಿದ್ರೆ ನಾನು ಒಯ್ದಾಕ್ಬಿಡ್ತಾಳೆ.
ಇಲ್ಲ, ಯಾರಿಗೂ ತಿಳಿಯಲ್ಲ, ಕಲ್ದಿರಿದ್ದಾಳೆ ನೀನು.
ಏನಾರ ಮಾಡ್ಕೊ ಹೋಗಪ್ಪ, ನಮ್ಮ ಅಮ್ಮನ ಸುದ್ದಿ ಕಣ ಹೋದ್ರೆ ಅಮ್ಮ ನೀನು ಏನಿಲ್ಲ ಅಷ್ಟೇ, ಜಗಳಕ್ಕೆ ಬಂದ್ಬಿಡ್ತಾಳೆ.
ಇಲ್ಲ ಇಲ್ಲ, ಅವ್ರ ಚಿಕ್ಕಮ್ಮನ ಹೆಸ್ರು ಏನಾ?
ಏ ಯಾರು ಕೇಳೋದು ಅಮ್ಮನ ಹೆಸ್ರು? ಅಮ್ಮನ ತುರಾಮಣಿ ಅಲ್ಲಿರೋದು, ತುರಾಮಣಿ ಅವ್ರ ಮನೆ ಎಲ್ಲಿರೋದು ಅಂತ ಕೇಳೋಗು ಹೇಳ್ತಾರೆ.
ಓ ಸರಿ, ನಿಮ್ಮ ಅಮ್ಮನ ಕೇಳಬೇಡ.
ಇಲ್ಲ ಹೋಗಪ್ಪ, ಫಸ್ಟ್ ಹುಡುಗಿ ನಮ್ಮ ಮನೆ ಬಿಟ್ಟು ಹೋಗ್ಲಿ. ಏನು ನಮ್ಮ ಅಮ್ಮನ ಓ ಅಂತಾಳೆ, ಏ ಒಳ್ಳೆ ತಲೆನೋವು ನಂಕ.
ಸರಿ, ಹೋಗಿ ಬರ್ತೀನಿ, ಏನು ಹೇಳ್ತಾರೆ ಹೇಳ್ತೀನಿ ನಿಂಕ.
ಬಿರಿನ್ ಬಾ. ಬೋಲ್ ನನ್ನ ಮಗ ನೀನು ಯಾತ ಓದ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ಗಿಡದ ಮರ್ಗ ನಿಂತ್ಕೊಂಡಿದ್ದು ನಮ್ಮ ಅಮ್ಮನದ ಮೇಲೆ ಬಂದವನೆ. ಏ ಇವಾಗಿನ ಕಾಲದಾಗ ಅದು ಯಾರು ನಂಬಬೇಕು ಅದು ಯಾರನ್ನ ಬಿಡ್ಬೇಕು ಹೋಗು. ಅಮ್ಮನ ಪಾಪ ಮಾಡ್ಕೊಂಡೆ ಹೊರಟೋದ್ ಮನ್ಕ. ಹೋತ ಒಳ್ಳೆ ತಲೆನೋವು ನಂಕ.
ಅಣ್ಣ ಅಣ್ಣ
ಶೇಟಕ್ಕೆ ಹೋಗುವ, ಬಟ್ಗ್ಲಕ್ಕೆ ಹೋಗುವ.
ಅಣ್ಣ, ಅದೇ ಮನೆ ಓ ನಾನು ನೀನು ಬಾ ಅಣ್ಣ.
ವಾ, ಏನಕ್ಕಪ್ಪ, ನಾನು ಯಾವತ್ತೂ ಹೋಗೇ ಇಲ್ಲ ಅವ್ರ ಮನೆಕ. ಬೇಡ ಬೇಡ.
ಅಣ್ಣ, ಅತ್ತೆ ಅಣ್ಣ ಅಣ್ಣ ಬಾ ಅಣ್ಣ, ಅದೇ ಮನೆ ಓ ಅಣ್ಣ ಅಣ್ಣ.
ಅಯ್ಯೋ, ಈ ಹಬ್ಬ ಗಲಾಟೆಗ ಮರ್ತೇ ಹೋಗ್ಬಿಟ್ಟಿದ್ದೀನಿ ನೋಡು ಲಕ್ಷ್ಮಿ ಮಾತು. ಅಯ್ಯೋ, ಎಂಥ ಕೆಲಸ ಆಗೋಯ್ತು.
ಓ ಪಾಪ ಅಣ್ಣ, ಅತ್ತಾನೆ ಪಾಪ.
ಅಣ್ಣ, ಅದೇ ಮನೆ ಓನ ಬಾನ.
ಬೇಡ, ಯಾವಾಗ ಹೋಗೋಣ ಬಿಡು. ನಾನು ಯಾವತ್ತೂ ಹೋಗಿಲ್ಲಪ್ಪ ನಾಗಮ್ಮನ ಮನೆಗ. ಹೆಂಗೆ ಹೋಗೋದು? ಇನ್ನು ನಿಮ್ಮ ಮೀರಮ್ಮನ ಮನೆಗೆ ಬೇಕಾದ್ರೆ ಹೋಗೋಣ ನಡಿ.
ಆಯಮ್ಮ ಮನೆ ಬೇಡ, ಅದೇ ಮನೆ ಓನ್ ನರಿ ನಾವು ಅಣ್ಣ.
ನಾನೇ ರಾಜಕುಮಾರ.
ಲೇ ಕೃಷ್ಣ, ಬೈಲೆ.
ಏಮವ?
ಲೇ, ಅದೇ ನಾವು ಅವತ್ತು ಹೆಣ್ಣೊಳಗೆ ಹೋಗಿದ್ರಲ್ಲ ಹುಡುಗಿ, ಹಾಂ, ಆ ಹುಡುಗಿ ಅವ್ರ ಮನ್ಕಂಗೆ ಹೋಗಿ ಬರ್ತೀನ. ಅದ್ಯಾರೋ ಸತ್ತೋಗಿದ್ರು, ಹೋಗೋಳೆ ಬಂದಿಲ್ಲ ಅಂತಂದ್ಲು. ಬಂದವಳೆ ನಾನು ತಂಗೆ ನೋಡ್ಕೊಂಬರ್ಬೇಕಲ್ಲ ಕೃಷ್ಣ.
ಹೌದಾ, ಹೋಗ ಇವಾಗ.
ಓ, ಒಂದು ಅಜ್ಜಂಗೆ ಹೋಗ್ಬಿಟ್ಟು ಪಾಪ. ಆ ಹುಡುಗಿ ಯಾರೋ ಸತ್ತೋಗೋರೆ, ನೆಂಟ್ರ ಮನೆಗೆ ಹೋಗೋಳೆ ಅಂತಂದ್ಲ ಯಮುನ. ಅದೆಷ್ಟು ನಿಜವ ಅದೆಷ್ಟು ಸುಳ್ಳು, ನಾನೇನಕ್ಕೇನೋ ನಂಬೋಕಾಗ್ತಾ ಇಲ್ಲ.
ಅದು ಮನೆ ಬೋಲೆ ಬೋಲೆ ಗಿಲ್ಲಾಳೆ ಅಮ್ಮವ, ಬೋಲೆ ಗಿಲ್ಲಾಳೆ ಅದು ಮನೆ. ರೇಮ ಶಿವನ್ ಕರ್ಕೊಂಡ ಹೋಗಿ ಬರ್ತೀನಿ.
ಹಂಗೆ ಹೋಗ್ಬಿಟ್ಟು ಹೋಗಪ್ಪ.
ಅಣ್ಣ, ಅದೇ ಮನೆ, ಅದೇ ಮನೆ, ಅದೇ ಅಚ್ಚೆ ಅಣ್ಣ.
ಕೃಷ್ಣ ಕಳಿಸ್ತಾ ಇದ್ದೀನಿ ಇರಪ್ಪ, ಕಳಿಸ್ತಾ ಇದ್ದೀನಿ ಇರು. ಹೋಗಿ ಒಳಗೆ ಹೋಗಿ ಬಟ್ಟೆಗೆ ಹೋಗು. ಏನಾ ಆ ಪಂಡಿತರ ಅಂಗಡಿ ತಗೊಂಡು ಹೋಗಿ ಬರ್ತೀನಿ.
ಲೇ ಸಮಯ ಸಮಯ ಹೋಗ್ರಮ್ಮೆ, ಬೈಲಾಗ ಹೋಗ್ರಮ್ಮೆ.
ಕಿತಾಬ ಅದೇ ಮನೆ.
ಹ್ಞೂ ಇವಾಗ ಹಂಗೆ ಹುಡುಗ ಹೋಗಿ ಬರ್ತೀನಿ. ತುಲಮನೆ ತುಲಮನೆ ಹುಡುಗ, ಆಮೇಲೆ ಬರ್ತೀನಿ. ಹೋಗೋಣ, ಯಾವಮ್ಮ ಮನೆ ಕರ್ಕೊಂಡು ಬರ್ತೀನಿ ನಿನ್ನ.
ಹ್ಮ್, ಆಯ್ತು.
ಹ್ಞೂ ಹ್ಞೂ ಹೋಗಿ ನಂಗೆ ಹೋಗ ಬರ್ತೀನಿ ತಡಿ. ಯಾಕ ಪಾಪ. ಹ್ಞೂ ಹೋಗಿ ಬರ್ತೀನಿ. ಏ ಹುಡುಗಿ ನೋಡಿದ್ರೆ ಅಯ್ಯೋ ಅನ್ಸ್ತದೆ, ಹೋಗಿ ನೋಡ್ಕೊಂಡ್ ಬರ್ತೀನಿ.
ಏನೋ ಕೃಷ್ಣಮ್ಮ, ಏನೋ ಯೋಚನೆ ಮಾಡ್ತಾ ಇದೀಯಾ?
ಲೇ ಶಿವಣ್ಣ ಬರಲ್ಲ. ಲೇ ನಿಮ್ಮ ಅಪ್ಪನ ನನ್ನ ನೀನು ಅದ್ಯಾವುದೋ ಊರಿಗೆ ಹೋಗಿ ಬರೋಣ ಅಂತ ನಾನು ಬರ ಏನು ನೋಡ್ಕೊಂಬರಕ?
ಹೆಣ್ಣು ನೋಡಕ? ಏ ಹೋಗಪ್ಪ, ನಂಗೆ ಹೆಣ್ರು ಅವಳೆ, ಸಾಕು ಸಾಕು, ಇನ್ನೊಂದು ಮದುವೆ ನಾನು ಆಗಲ್ಲ.
ಇಲ್ಲ ಬರಲ್ಲ, ನನ್ನ ಮದುವೆ ಮಾಡ್ಕೊಂಡೆ ಮಾಡ್ಕೊಳ್ಳಿ ಬರ. ನನ್ನ ಮದುವೆ ಹುಡುಗಿ ಚೆನ್ನಾಗವಳೆ, ಮಾಡ್ಕೊಳ.
ಚೆನ್ನಾಗಳೆ ಏನು ಹುಡುಗಿ?
ಬೋಯ್ ಚೆನ್ನಾಗವಳಪ್ಪ, ಬೋಯ್ ಚೆನ್ನಾಗವಳೆ ಹುಡುಗಿ ಅಂತೂ. ಓ ಹೆಂಗ ಅವಳೆ ಅಂತಂದ್ರೆ ಹೇಳಕ್ಕೆ ಆಗಲ್ಲ ಹೋಗು, ಹಂಗವಳೆ. ದೇವಲೋಕದಿಂದ ಇಲ್ಲಿ ಬಂದಿರೋ ಅಪ್ಸರನ ಅವಳು. ಹ್ಞೂ ಬಾ, ನಾನು ಕರ್ಕೊಂಡು ಹೋಗ್ತೀನಿ. ನಿಂಗೆ ಇಷ್ಟ ಆದ್ರೆ ಮದುವೆ ಆಗಿ ಅಂತೆ.
ನಂಗೆ ಇಷ್ಟ ಆದ್ರೆ ಅಷ್ಟಪ್ಪ, ನಾನು ಮದುವೆ ಆಗೋದಾ, ಇಲ್ಲ ಅಂದ್ರೆ ನಾನು ಮದುವೆ ಆಗಲ್ಲ.
ಹ್ಞೂ ಆಯ್ತು, ನಿಂಗೆ ಇಷ್ಟ ಆದ್ರೆ ಮದುವೆ ಆಗಿ ಬಾ, ನಾನು ಬರುವಂತ ಮಾಡಲ್ಲ.
ಹ್ಞೂ ಸರಿ ನಡಿ.
ಕೃಷ್ಣದಪ್ಪ, ಕೃಷ್ಣದಪ್ಪ. ಏ ಮಗುವಮ್ಮ, ನಿಮ್ದಕ್ಕೆ ಎಲ್ಲಿಗೋ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಾ? ನಮ್ದುಗ ಎಲ್ಗೂ ಹೋಗಲ್ಲ. ಯಾಗ ಎಲ್ಗ ಹೋಗ್ತೀರ ನೀ ಬರ್ತೀಯ ನಮ್ ಜೊತೆಗ? ಏ ನಮ್ದಕ್ಕೆ ಬರಲ್ಲ, ನಿಮ್ದಕ್ಕೆ ಎಲ್ಲಿಗೆ ಹೋಗ್ತಾ ಇರೋದು ಹೇಳಿ. ಸೌದೆಗೆ ಏನಾದ್ರು ಹೋಗ್ತಾ ಇದ್ದೀರಾ? ನಮ್ದಕ್ಕೆ ಬರ್ತೀನಿ. ಸೌದೆಗೆಲ್ಲ ಯಾರಿಗೂ ಇಲ್ಲ, ಹೋಗಮ್ಮ. ಅಲ್ಲಿ ನಿಂತಿದಾರಲ್ಲ ಅವ್ರದಕ್ಕೂ ಶಾನ್ಭೋಗದ್ದು ಮಗನ? ಓ ಓ ಮೂರನೇ ಮಗಳು, ಮೂರನೇ ಮಗಳು.
ಯಾಕಮ್ಮ ಬೂವಮ್ಮ?
ಏ ನಿಮ್ದಕ್ಕೂ ನೋಡಿಲ್ವಲ್ಲ ನಾನು, ಅದಕ್ಕೆ ಕೇಳ್ದೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.